arthritis ಅಂದರೆ ಸಂಧಿವಾತ ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಅಂತಲೇ ಹೇಳಬಹುದು ಈ ಸಮಸ್ಯೆ. ಅಂಡ್ ಎಲ್ಲರಲ್ಲೂ ಕೂಡ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿದೆ. ಮೊದಲನೇದಾಗಿ arthritis ಅಂದರೆ ಏನು, ಇದು ಯಾಕೆ ಬರುತ್ತೆ, ಕಾರಣಗಳನ್ನು ತಿಳಿಸ್ಕೊಡಿ ಡಾಕ್ಟರ್.
ಈ arthritis ಅನ್ನೋದು ಒಂದು ಮೋಸ್ಟ್ ಕಾಮನ್ಲಿ ಸೀನ್ ಡಿಸೀಸ್ ಅಂತ ಹೇಳ್ಬೋದು. ಅತಿ ಸಾಮಾನ್ಯವಾಗಿ ಅತಿ ಹೆಚ್ಚು ಜನರಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಕ್ಕಂಥದ್ದಿರುತ್ತೆ. ಮುಖ್ಯವಾಗಿ ಈ ಜಾಯಿಂಟಿನ ಒಂದು ಭಾಗದಲ್ಲಿ, ಎಸ್ಪೆಷಲಿ ಎರಡು ಬೋನ್ ಕೂಡ್ಕೊಳ್ಳುವಂಥ ಒಂದು ಪ್ಲೇಸ್ನ ಜಾಯಿಂಟ್ ಅಂತ ಕರಿತೀವಿ. ಅಲ್ಲಿರುವಂಥ ಒಂದು ಟಿಶ್ಯೂಸ್ ಅಂದರೆ ಸರೌಂಡಿಂಗ್ ಟಿಶ್ಯೂಸ್, ಎಸ್ಪೆಷಲಿ ಬೋನ್ ಆಗಿರ್ಬೋದು, ಕಾರ್ಟ್ಲೇಜ್ ಆಗಿರ್ಬೋದು, ಟೆಂಡಾನ್, ಲಿಗಮೆಂಟ್ಸ್ ಈ ಥರದ್ದೆಲ್ಲ ಸೇರಿ ಟುಗೆದರ್ ಕಾನ್ಸ್ಟಿಟ್ಯೂಟ್ ಎ ಜಾಯಿಂಟ್ ಅಂತ ಹೇಳ್ತೀವಿ. ಸೊ ಇಂಥ ಒಂದು ಯಾವುದೇ ಸ್ಟ್ರಕ್ಚರಲ್ಲಿ ಒಂದು ಇನ್ಫ್ಲಮೇಟರಿ ಚೇಂಜಸ್ ಉಂಟಾದಾಗ ಅಂತಂದರೆ ಅಲ್ಲಿ ಏನಾದರೂ ಪೇಯ್ನ್ ಕಾಣಿಸ್ಕೊಳ್ಳೋದು, ಊತ ಬರುವಂಥದ್ದು, ಸ್ಟಿಫ್ನೆಸ್ ಆಗುವಂಥದ್ದು, ಅಥವಾ ಅಲ್ಲಿ ಉಷ್ಣ ಟೆಂಪ್ರೇಚರ್ ಹೆಚ್ಚಾಗುವಂಥದ್ದು ಈ ಥರದ್ದು, ಅಥವಾ ರೆಡ್ನೆಸ್ ಆಗೋದು, ಈ ಥರದ್ದು ಯಾವುದೇ ಥರ ಲಕ್ಷಣಗಳು ಕಾಣಿಸ್ಕೊಂಡಾಗ ಮೋರ್ ಕಾಮನ್ಲಿ ಅದನ್ನು ನಾವು arthritis, it is nothing but the inflammation of a joint ಅಂತ ಹೇಳ್ತೀವಿ. ಸೊ ಈ ಥರದ ಒಂದು ಇನ್ಫ್ಲಮೇಷನ್ನು ಸ್ಮಾಲರ್ ಜಾಯಿಂಟ್ಸ್ ಅಂದರೆ ಫಿಂಗರ್ ಜಾಯಿಂಟ್ಸ್ ಅಂತ ಏನು ಕರಿತೀವಿ, ಇಂಟರ್ಫ್ಯಾಲೆಂಜಲ್ ಜಾಯಿಂಟ್ಸಿಂದ ಹಿಡಿದು ಲಾರ್ಜರ್ ಜಾಯಿಂಟ್ಸಲ್ಲಿ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅಂದರೆ ಯಾವುದೇ ಜಾಯಿಂಟಲ್ಲೂ ಕೂಡ ಈ ಥರ ಒಂದು ಇನ್ಫ್ಲಮೇಷನ್ ಆಗ್ಬೋದು. ಬಟ್ ಈ ಇನ್ಫ್ಲಮೇಷನ್ ಆಗೋದಕ್ಕೆ ಭಾಳ ಥರದ ಒಂದು ಕಾರಣಗಳನ್ನ ನಾವು ನೋಡ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇದರಲ್ಲೂ ಕೂಡ ಹಲವಾರು ಥರದ ವಿಧಗಳಿರುತ್ತೆ. ಯಾವ ಥರದ ಒಂದು ಕಾರಣದಿಂದ ಬಂದಿದೆ ಅಥವಾ ಯಾವ ಜಾಯಿಂಟ್ ಅಫೆಕ್ಟ್ ಆಗಿದೆ, ಅದಕ್ಕೆ ಅನುಗುಣವಾಗಿ ಕೂಡ ಅದನ್ನ ವಿಂಗಡಿಸ್ತಕ್ಕಂಥದ್ದು ಇರುತ್ತೆ. ಬಟ್ ಏನಾಗುತ್ತೆ, ಈ ಜಾಯಿಂಟ್ಸಲ್ಲಿ ಮೇಯ್ನ್ ಫಂಕ್ಷನ್ ಅಂದರೆ ಅದು ಮೂಮೆಂಟ್ ಅಂತ ಹೇಳ್ತೀವಿ. ಸೊ ಅಂಥ ಒಂದು ಫಂಕ್ಷನಲ್ಲಿ ಅಫೆಕ್ಟ್ ಆದಾಗ, ಎಸ್ಪೆಷಲಿ ಸ್ಟಿಫ್ನೆಸ್ ಉಂಟಾದಾಗ ಅಥವಾ ಸ್ವೆಲ್ಲಿಂಗ್ ಆಗ್ತಾ ಇದೆ ಅಂತಂದಾಗ, ಸೊ ಎಲ್ಲ ಥರದ ಒಂದು ಆ್ಯಕ್ಟಿವಿಟೀಸ್ ಅಫೆಕ್ಟ್ ಆಗ್ತಾ ಹೋಗ್ತಕ್ಕಂಥದ್ದು ಇರುತ್ತೆ. ಸೊ ಹಾಗಾಗಿ ಇದು ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಸಮಸ್ಯೆ, ಒಂದು ವಯೋಸಹಜವಾಗಿ ಕೂಡ ಬರ್ಬೋದು ಅಥವಾ ಬೇರೆ ಬೇರೆ ಕಾರಣದಿಂದ ಕೂಡ ನಾವು ನೋಡ್ತಕ್ಕಂಥದ್ದು ಇರುತ್ತೆ ಅಂತ ಹೇಳ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.